dharmasthala ದ ಮಾಡ್ತಾ ಇದ್ದಾರಲ್ಲ ಚಳುವಳಿನ. ಇದು dharmasthala ದ ಹೆಗ್ಗಡೆಯವರೇ ಸ್ವಾಗತ ಮಾಡಿದ್ದಾರೆ. ಇವ್ರು ಹಿಡ್ಕೊ ಬಿಡೋದಿಲ್ಲ, ಅಲ್ಲಾಡ್ತಾ ಇದ್ದಾರೆ ಈಗ. dharmasthala ದ ಹೆಗ್ಗಡೆಯವರೇ ಸ್ವಾಗತ ಮಾಡಿದ್ದಾರೆ. ಅದು ಏನು ನಾವು SIT ಮಾಡಿದಾಗ ಮಾತಾಡ್ನೇ ಇಲ್ಲ ಬಿಜೆಪಿಯವರು. ಸ್ವಲ್ಪ ದಿನ ಆದ್ಮೇಲೆ
12 ದಿನ ಹೆಸರೇ ಇಲ್ಲ, 12 ದಿನ ಬಾಯಿ ಹೊಲಿಗೆ ಹಾಕೊಂಡಿದ್ರು.
10-12 ದಿನ ಆದ್ಮೇಲೆ ಅಲ್ಲಿವರೆಗೆ ಬಾಯಿನೇ ಬಿಚ್ಚಿರ್ಲಿಲ್ಲ ಇವರು. ಯಾವಾಗ 15 ಜಾಗಗಳೆಲ್ಲ ಡಾಕ್ಟ್ರೆ, 15 ಜಾಗಗಳಲ್ಲಿ ಅಗೀತಾರೆ, ಅವ್ನು ತೋರಿಸಿದಂಥ ಜಾಗಗಳಲ್ಲಿ ಅಗೀತಾರೆ. ಎರಡು ಕಡೆ ಮಾತ್ರ ಸಿಗ್ತದೆ, ಒಂದ್ ಕಡೆ ಅಸ್ಥಿಪಂಜರ, ಇನ್ನೊಂದ್ ಕಡೆ ಮೂಳೆಗಳು ಸಿಗ್ತವೆ. ಅದು ಬಿಟ್ರೆ ಇನ್ನು 13 ಸ್ಥಳಗಳಲ್ಲಿ ಸಿಗೋದಿಲ್ಲ. ಅದು ಗೊತ್ತಾದ ಮೇಲೆ ಶುರುವಾಗೋಯ್ತು ನೋಡಿ ಬಿಜೆಪಿ ಅವ್ರದ್ದು ಎಲ್ಲ. ಅಲ್ಲಿವರೆಗೆ ಏನ್ ಬಾಯಿ ಮುಚ್ಕೊಂಡಿದ್ರು ಸುಮ್ಮನೆ.
ನಾನೇ ಎರಡು ಮೈಸೂರಿಗೆ ಬಂದು ಪ್ರೆಸ್ ಮೀಟ್ ಮಾಡಿದ್ದೀನಿ. ನಾನೇ ಬಂದು ಫಸ್ಟ್ ದಿನ ನೀವು SIT ಮಾಡಿದ ಫಸ್ಟ್ ದಿನ ಮೈಸೂರಲ್ಲಿ ಪ್ರೆಸ್ ಮೀಟು, ಮಾರನೇ ದಿನ ಬೆಂಗಳೂರಲ್ಲಿ ಪ್ರೆಸ್ ಮೀಟ್ ಮಾಡಿ ಅವರೆಲ್ಲ ಯೂಟ್ಯೂಬರ್ಸ್ ಏನೇನ್ ಬೈಬೇಕು ಎಲ್ಲ ಬೈದವ್ರು.
ಇಲ್ಲಿ ಪ್ರಸ್ತಾಪ ಮಾಡಲಿಲ್ಲ. ಅಸೆಂಬ್ಲಿ ಶುರು ಆಯ್ತಲ್ಲ, ಅಸೆಂಬ್ಲಿ ಶುರು ಆದಾಗ ಮಾತ್ರ ಮಾಡ್ಲಿಲ್ಲ. ಇಲ್ಲ ಇಲ್ಲ ಮಾಡ್ಲಿಲ್ಲ.
ಅಲ್ಲಲ್ಲ, ನಾನು ಮುಂಚೆನೆ SIT ಮಾಡಿದಾಗೆ ಮಾತಾಡಿ.
ನಾನು ಕಾಯ್ತು ನೋಡ್ತಾ ಇದ್ದೇನೆ, ನಾನು ಸುಮ್ಮನೆ ಕೂತ್ಕೊಂಡು ನೋಡ್ತಾ ಇದ್ದೆ ಇಲ್ಲ.
ನಾನು ಮಾತಾಡಿದ್ದೇನೆ ಸರ್, ನಾನು ಅದರ ಮಾತಾಡಿದ್ದೇನೆ.
ಆಯ್ತು ಆಯ್ತು. ಅರವಿಂದ ಬೆಲ್ಲದ, ನೀನು ಸುಮ್ಮನೆ ತಾಳ ಹಾಕಕ್ ಹೋಗ್ಬೇಡ.